ಬೆಂಗಳೂರು ಪೀಣ್ಯ ಎರಡನೇ ಹಂತದಲ್ಲಿ ಡಿಸಿಪಿ ಆಫೀಸ್ ಉದ್ಘಾಟನೆ ಮಾಡಲಾಯಿತು. ಈ ಉದ್ಘಾಟನೆಯನ್ನು ಬೆಂಗಳೂರು ಕಮಿಷನರ್ ಆದಂಥ ಶ್ರೀಮಂತ್ ಸಿಂಗ್ ಕುಮಾರ್ ಉದ್ಘಾಟನೆ ಮಾಡಿದರು. ಇಲ್ಲಿನ ಡಿಸಿಪಿ ನಾಗೇಶ್ ಸರ್ ಮತ್ತು ಪೀಣ್ಯ ಎಸಿಪಿ ಅಶೋಕ್ ಎಂಎಸ್ ಮತ್ತು ಬ್ಯಾಡರಹಳ್ಳಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಆದಂಥ ಭಾಸ್ಕರ್ ಮತ್ತು ಪೀಣ್ಯ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ಮತ್ತು ರಾಜಗೋಪಾಲ್ ನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಪುನೀತ್ ಸರ್ ಮತ್ತು ಬಾಗಲಗುಂಟೆ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಹನುಮಂತರಾಜು ಹಾಗೂ ಸೋಲದೇವನಹಳ್ಳಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಆದ ರಘು ಸರ್ ಮತ್ತು ಗಂಗಮ್ಮನಗುಡಿ ಪೊಲೀಸ್ ಇನ್ಸ್ಪೆಕ್ಟರ್ ಆದ ರಘು ಪ್ರಸಾದ್ ಸರ್ ಭಾಗಿಯಾಗಿದ್ದರು ಮತ್ತು ಆರು ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ಗಳು ಮತ್ತು ಎಲ್ಲಾ ಪೊಲೀಸ್ ಸಿಬ್ಬಂದಿಗಳು, ಸಾರ್ವಜನಿಕರು ಈ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಮಕೃಷ್ಣ ಟಿಎಸ್, ಬೆಂಗಳೂರು.
ಪುಂಸಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಲಂ ವಿಶ್ವಾಮಿತ್ರ ತರಂಗಾಯ ಮಿಥಿಲಾನಗರೇ ಪತಯೇ ಭಾಗ್ಯಾನಂ ಪರಿಪಾಲಾಯ ಭವ್ಯರೂಪಾಯ ಮಂಗಲಂ. ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ. ಪಾರ್ವತಿ ಪರಮೇಶ್ವರ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಪುಷ್ಪೈ ಪೂಜಾಂ ಸಂದರ್ಶಯಾಮಿ.
ಸರ್, ಇವತ್ತು ನೂತನವಾಗಿ ಆ, ವಾಯು ವಿಭಾಗ ಓಪನ್ ಉದ್ಘಾಟನೆ ಇದೆ ಸರ್, ಏನ್ ಹೇಳ್ತೀರಿ ಸರ್?
ಇವತ್ತು ಒಂದು K I D B complex ಅಲ್ಲಿ D C P north West ಅವ್ರದ್ದು ಹೊಸ ಒಂದು ಆಫೀಸ್ ಸ್ಪೇಸ್ ಓಪನ್ ಆಗಿದೆ. ಪೋಸ್ಟ್ ಕ್ರಿಯೇಟ್ ಆಗಿ ಸುಮಾರು ಆಲ್ರೆಡಿ ನಾಲ್ಕು ತಿಂಗಳಾಗಿದೆ. ಮತ್ತು ನಮ್ಮ ಪೋಸ್ಟ್ ಕ್ರಿಯೇಟ್ ಆದ ತಕ್ಷಣ D C P north West Shri Nagesh P L ಅವರು ಚಾರ್ಜ್ ತಗೊಂಡಿದ್ರು. ನಮಗೆ ತಕ್ಷಣ ಯಾವುದು ಜಾಗ ಸಿಕ್ಕಿಲ್ಲ, ಆದರೆ ಇಲ್ಲಿ ಕೆ I D ಬಿದು ಜಾಗ ನಮಗೆ ಸಿಕ್ತು. ಆ ಜಾಗ ನಮ್ಮ ಪೊಲೀಸ್ ಇಲಾಖೆಗೆ ಅನುಕೂಲ ಆಗಿ ನಾವು ನಮ್ಮ ಇಂಜಿನಿಯರ್ಸ್ ಅವರು ಇಲ್ಲಿ ಬಂದು ಚೆಕ್ ಮಾಡಿ ಸುಮಾರು ಮಾಡಿಫಿಕೇಶನ್ಸ್ ಮಾಡಿ ಇವತ್ತು ಡಿ ಸಿ ಪಿ ಆಫೀಸ್ ಈಗ ಓಪನ್ ಆಗ್ತಾ ಇದೆ. ಇದು ನಾರ್ತ್ ವೆಸ್ಟ್ ಡಿ ಸಿ ಪಿ ಇದು ಇಂಪಾರ್ಟೆಂಟ್ ಪೋಸ್ಟ್ ಇದೆ, ಯಾಕಂದ್ರೆ ಇದು ಇಂಡಸ್ಟ್ರಿಯಲ್ ಆ, ಸುಮಾರು ಹಲವಾರು ಇಂಪಾರ್ಟೆಂಟ್ ಪೊಲೀಸ್ ಸ್ಟೇಷನ್ಸ್ ಇಲ್ಲಿ ಬರ್ತದೆ. ಆ, ಇಲ್ಲಿಂದ ಬ್ಯಾಡ್ರಲ್ಲಿವರೆಗೆ ಜುರಿಸ್ಡಿಕ್ಷನ್ ಇದೆ. ಸೊ ನಾನು ನಮ್ಮ ಹೊಸ ಡಿ ಸಿ ಪಿ, ಅವ್ರದ್ದು ಹೊಸ ಆಫೀಸ್ ಮತ್ತು ಅವ್ರದ್ದು ಸ್ಟಾಫ್ ಎಲ್ಲರಿಗೆ ಆ, ಶುಭ ಹಾರೈಕೆ ಕೊಟ್ಟು ಅವ್ರಿಗೆ ಇವತ್ತು ಇನಾಗ್ರೇಟ್ ಮಾಡಲಿಕ್ಕೆ ಬಂದಿದೆ ನಮ್ಮೆಲ್ಲ ಸಿಟಿ ಪೊಲೀಸ್ ಆಫೀಸರ್ಸ್ ಜೊತೆಗೆ. ಸೆಂಟ್ರಲ್ ಪ್ಲೇಸ್ ಇದೆ. ಆದರೂ ಇನ್ನು ನೆಕ್ಸ್ಟ್ ಸ್ಟೇಜಲ್ಲಿ ನಾವು ನಮ್ಮದೇ ಜಾಗ ತಗೊಂಡು ನಮ್ಮದು ಕಟ್ ಕಟ್ಟಡ ಕಟ್ಟಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಆ, ಸದ್ಯಕ್ಕೆ ಅದು ಟೈಮ್ ಆಗುತ್ತೆ. ಅದಕ್ಕೆ ತಕ್ಷಣ ಓಪನ್ ಮಾಡಲಿಕ್ಕೆ ಇದನ್ನು ಓಪನ್ ಮಾಡ್ತೀವಿ.
ಸರ್, ಮಾರ್ನಾಯಕನಹಳ್ಳಿ ಏನಾದರೂ ಈ ನಿಮ್ಮ ವಾಯುವ್ಯ ವಿಭಾಗ ಸೇರಿಸ್ತೀರಾ ಹೇಗೆ?
ಅಲ್ಲ, ಅದು ಸರ್ಕಾರ ಮಟ್ಟದಲ್ಲಿ ಚಿಂತನೆ ನಡೀತಾ ಇದೆ. ಇಲ್ಲಿವರೆಗೆ ಯಾವುದು ಆ, ತೀರ್ಮಾನ ಆಗಿಲ್ಲ. ಆದ್ಮೇಲೆ
ಸರ್, ಒಟ್ಟು ಎಷ್ಟು ಪೊಲೀಸ್ ಸ್ಟೇಷನ್ ಹೇಳೋದಾದ್ರೆ ಸರ್?
ಸದ್ಯಕ್ಕೆ ಸದ್ಯಕ್ಕೆ ಆರು ಸ್ಟೇಷನ್ ಇದೆ. ಇನ್ನು ಕೆಲವು, ಬಟ್ ಈ ಆರು ಸ್ಟೇಷನ್ ಏನಾಗಿದೆ, ತುಂಬಾ ಎಕ್ಸ್ಟೆನ್ಸಿವ್ ಹೆವಿ ಸ್ಟೇಷನ್ ಮತ್ತೆ ಏರಿಯಾನು ದೊಡ್ಡದಿದೆ. ಬಟ್ ಬೇರೆ ಬೇರೆ ಟೈಪ್, ಅಂದ್ರೆ ಕ್ರೈಮ್ ಪ್ರೋನ್ ಬೇರೆ ಟೈಪ್ ಇದೆ, ಇಂಡಸ್ಟ್ರಿಯಲ್ ಪ್ರಾಬ್ಲಮ್ ಇದೆ ಮತ್ತು ಹಲವಾರು ರೆಸಿಡೆನ್ಷಿಯಲ್ ಏರಿಯಾ ಕೂಡ ಇದೆ, ಔಟರ್ ಏರಿಯಾಸ್ ಇದೆ. ಸೊ ಇದೆಲ್ಲ ಸೇರಿ ಸದ್ಯಕ್ಕೆ ಆರು ಸ್ಟೇಷನ್ ಇದೆ. ಇನ್ನು ಕೆಲವು ಸ್ಟೇಷನ್ಸ್ ಅದು ಮಾತುಕತೆ ನಡೀತಾ ಇದೆ, ಅದು ಇದಕ್ಕೆ ಸೇರ್ಲಿಕ್ಕೆ. ಸದ್ಯಕ್ಕೆ ಆರು ಸ್ಟೇಷನ್ ವರ್ಕಿಂಗ್ ಇದೆ.
ಓಕೆ, thanks.
Okay, thank you.